ನಮ್ಮದು ಇಂಗ್ಲೀಷ್ ಮೀಡಿಯಮ್ಮು, ನಾವೊಂದು ಕ್ರೈಟೀರಿಯಾ ಸೆಟ್ ಮಾಡಿದ್ದೀವಿ, ಅಲ್ಲಿ ಕಾಂಪಿಟೇಷನ್ ಇದೆ, ಎಲ್ಲಕ್ಕಿಂತ ಮುಂದೆ ಯಾರು. ಇಂತಹ ನೀವು ಪ್ಲೇ ಹೋಮ್ನಲ್ಲೇ ಮಕ್ಕಳಿಗೆ ಇದನ್ನು ಪರಿಚಯ ಮಾಡಿಸಿದ್ರೆ ಮುಂದೆ ಯಾವಾಗ ಅವರು ಸಹಕಾರ ತತ್ವವನ್ನು ಒಳಗೂಡಿಸ್ಕೊಳ್ಳೋದು ಅಂತ. 70-80 ಮಕ್ಕಳ ಕ್ಲಾಸ್ ರೂಮು, ಅದರಲ್ಲಿ ಫಸ್ಟ್ ಯಾರು ಬರ್ತಾರೆ, ಸೆಕೆಂಡ್ ಯಾರು ಬರ್ತಾರೆ, ಯಾವ ಸಬ್ಜೆಕ್ಟ್ನಲ್ಲಿ ಯಾರು ಫಸ್ಟು, ಯಾವ ಸಬ್ಜೆಕ್ಟ್ನಲ್ಲಿ ಯಾರು ಸೆಕೆಂಡು, ಸ್ಪೋರ್ಟ್ಸ್ನಲ್ಲಿ ಯಾರು ಫಸ್ಟು, ಬರೀ ಈ ಕಾಂಪಿಟೇಷನ್ ಕಾಂಪಿಟೇಷನ್ ಕಾಂಪಿಟೇಷನ್ನಲ್ಲೇ ಬಂದು ನೋಡಿ ಅದು ಕೊನೆ ಕೊನೆಗೆ ಎಲ್ಲಿಗೆ ಬರುತ್ತೆ ಅಂದರೆ ರ್ಯಾಂಕಿಗೋಸ್ಕರ ಕಾಂಪಿಟೇಷನ್ನು, ಫಸ್ಟ್ ಪ್ಲೇಸ್ಗೋಸ್ಕರ ಕಾಂಪಿಟೇಷನ್ನು, ಅಲ್ಲಿಂದ ಹೊರಗೆ ಬಂದ ಮೇಲೆ ನೌಕರಿಗೋಸ್ಕರ ಕಾಂಪಿಟೇಷನ್ನು, ಬಿಸ್ನೆಸ್ಸಿಗೆ ಬಿದ್ದ ಮೇಲೆ ಕಾಂಪಿಟೇಷನ್ನು. ಒಂದೇ ಹುಡುಗಿನ ಇಬ್ಬರು ಹುಡುಗರು ನೋಡ್ಕೊಂಡು ಬಂದು ಇಬ್ಬರಿಗೂ ಅದು ಇಷ್ಟ ಆಗಿದ್ರೆ ಹುಡುಗಿನ ಮದುವೆ ಮಾಡ್ಕೊಳ್ಳೋಕೆ ಕಾಂಪಿಟೇಷನ್ನು. ಹಾಂ, ಈ ಕಾಂಪಿಟೇಷನ್ನಿನ ಜಗತ್ತಿಗೆ ಬಂದು ನಿಂತ್ಕೊಳ್ತಾರೆ. ಇಂಥದ್ರಲ್ಲಿ ಮೊನ್ನೆ ನಾನು ನಮ್ಮೂರಲ್ಲಿ ಗಣೇಶ ಚತುರ್ಥಿ ಭಾಳ ಫೇಮಸ್ಸು, ಅಲ್ಲಿಗೆ ಹೋದಾಗ ಒಬ್ಬ ಫೋಟೋಗ್ರಾಫರ್ ಸಿಕ್ಕಂತೆ ನನಗೆ. 3 ವರ್ಷಗಳ ಹಿಂದೆ ನನ್ನ ಕಸಿನ್ ಒಬ್ಬರ ಮದುವೆಯ ಫೋಟೋಗ್ರಾಫಿಗೆ, ನಂದು ಹುಬ್ಳಿ ಹತ್ರ ಛಬ್ಬಿ ಅಂತ, ಛಬ್ಬಿ ಗಣೇಶ ಬಹುಶಃ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ, ಬಹಳ ಫೇಮಸ್ಸು. 3-4 ವರ್ಷದ ಹಿಂದೆ ನನ್ನ ಕಸಿನ್ ಮದುವೆ ಫೋಟೋಗ್ರಾಫಿಗೆ ಬಂದಿದ್ದ ಹುಡುಗ. ಅವತ್ತು ನನಗೆ ಹೇಳಿದ್ದ, ಸರ್ ನಾ ಫೋಟೋ ಸ್ಟುಡಿಯೋ ತೆಗೆದ್ಮೇಲೆ ಮೊದಲನೇ ಅಸೈನ್ಮೆಂಟ್ ಇದು ನನಗೆ ಅಂದಿದ್ದ ಅವನು. 4 ವರ್ಷ ಅನ್ಕೊಳ್ಳಿ. ಮೊನ್ನೆ ನಮ್ಮ ಊರಿಗೆ ಗಣೇಶ ಚತುರ್ಥಿಗೆ ಬಂದಾಗ ಹೇಳ್ದ ಅವನು, ಸರ್ 5 ಸ್ಟುಡಿಯೋ ಮಾಡಿದ್ದೀನಿ. ಭಾಳ ಖುಷಿ ಆಯ್ತು ನನಗೆ ಅವನ ಬೆಳವಣಿಗೆ. 4 ವರ್ಷದಲ್ಲಿ 5 ಸ್ಟುಡಿಯೋ ಬೇರೆ ಬೇರೆ ಊರುಗಳಲ್ಲಿ ಮಾಡಿದ್ದೀನಿ ನಾನು ಅಂದ. ಹೆಂಗಿದು ಸಾಧ್ಯ ಆಯಿತು ಅಂದರೆ ಒಂದೊಂದು ಯಾವುದೋ ಗ್ರೂಪ್ ಹೆಸರು ಹೇಳ್ದ ಅಂತ, BNI ಅಂತೇನೋ, ಸಾರಿ ನಾನೇನೋ ಮರ್ತಿದ್ರೆ ಮರ್ತಿರ್ಬೋದು, ಬಿಸ್ನೆಸ್ ನೆಟ್ವರ್ಕ್ ಇಂಡಿಯಾ ಅಂತೇನೋ ಗ್ರೂಪ್ ಬರುತ್ತೆ, ಎಲ್ಲ ವ್ಯವಹಾರಸ್ಥರು ಇರ್ತಾರೆ ಅದರಲ್ಲಿ. ಒಬ್ಬರ ಹತ್ರ ಯಾವುದೋ ಒಂದು ಬಿಸ್ನೆಸ್ಸಿನ ಲೀಡ್ ಬರುತ್ತೆ, ಅವ್ರು ಮಾಡ್ತಿರೋದಿಲ್ಲ, ಅದನ್ನು ಇನ್ನೊಬ್ರಿಗೆ ಕೊಡ್ತಾರೆ ಅವರು, ಇಂಥವ್ರು ಇದ್ದಾರೆ ನಮ್ಮ ಪರಿಚಯದವ್ರು ಹೋಗಿ ಅಂತ. ನಮ್ಮ ಹತ್ರ ಮತ್ತೆ ಯಾವುದಕ್ಕೋ ಬಂದಿರುತ್ತೆ ಲೀಡು, ನಾವು ಇನ್ನೊಬ್ರಿಗೆ ಕೊಡ್ತೀವಿ, ಇಂಥವ್ರಿದ್ದಾರೆ ಹೋಗಿ ಅಂತ. ಒಬ್ಬರನ್ನೊಬ್ಬರು ಬೆಳೆಸುವುದೇ ಆ ನೆಟ್ವರ್ಕು ಅಂತ ಹೇಳ್ದ. ಆ ನೆಟ್ವರ್ಕ್ನಿಂದಾಗಿ 4 ವರ್ಷದಲ್ಲಿ ನಾನು 5 ಸ್ಟುಡಿಯೋಗಳನ್ನು ಮಾಡಿದ್ದೀನಿ ಅಂತ. ಇದೇ ಅಲ್ವಾ ಸಹಕಾರ ತತ್ವ ಅಂದರೆ. ಯಾವುದೋ ಒಂದು ಪ್ರಪೋಸಲ್ ಒಬ್ಬನ ಹತ್ರ ಬರುತ್ತೆ, ಅದನ್ನು ಈಡೇರಿಸೋದಕ್ಕೆ ಇವನ ಹತ್ರ ಆಗೋದಿಲ್ಲ. ಬಟ್ ಈಡೇರಿಸುವಂಥವ್ರು ಯಾರಿದ್ದಾರೆ, ಸಮರ್ಥವಾಗಿ ಯಾರು ಈಡೇರಿಸಬಲ್ಲರು ಅವ್ರು ನನಗೆ ಗೊತ್ತು, ಅವ್ರ ಹತ್ರ ನಾನು ಲೀಡ್ ಕೊಟ್ಟು ಕಳಿಸ್ತೀನಪ್ಪ ಅಂತ. ಚಿಕ್ಕಂದಿರ್ತ ನಮ್ಮದು ಕೃಷಿ ಕುಟುಂಬ. ನಿಮಗೆ ಕೂರ್ಗೆ ಕುಂಟಿ ರಂಟಿ ಅಂದ್ರೆ ಗೊತ್ತಾಗುತ್ತೋ ಇಲ್ಲ ಗೊತ್ತಿಲ್ಲ, ಗೊತ್ತಾಗತ್ತೆ. ಎಲ್ಲರ ಮನೆಯಲ್ಲೂ ಎಲ್ಲ ಇರ್ತಿರ್ಲಿಲ್ಲ ರೀ. ಯಾರ್ದೋ ಮನೇಲಿ ಕೂರ್ಗೆ, ಇನ್ಯಾರ್ದೋ ಮನೇಲಿ ರಂಟೆ, ಮತ್ತಾರ್ದೋ ಮನೇಲಿ ಕುಂಟೆ, ಕುರ್ಚಿಗೆ ಕೊಟ್ಲಿ ಕುಡುಗೋಲು, ಒಬ್ಬೊಬ್ಬರ ಮನೇಲಿ ಒಂದೊಂದು ಇರ್ತಿತ್ತು. ಯಾರ್ಯಾರಿಗೆ ಏನೇನು ಬೇಕೋ ಅದನ್ನು ಕೊಡ್ತಿದ್ರು ಅವರು. ಮುಯ್ಯಾಳು ಅಂತ ಇರ್ತಿತ್ತು. ಇವತ್ತು ನಮ್ಮ ಮನೆಯವರೆಲ್ಲರೂ ಇನ್ನೊಂದು ಜಮೀನಿನ ಕೆಲಸಕ್ಕೆ ಹೋದರೆ, ನೆಕ್ಸ್ಟ್ ನಮ್ಮ ಜಮೀನಿನಲ್ಲಿ ಕೆಲಸಕ್ಕಿದ್ದಾಗ ಅವ್ರ ಮನೆಯವರೆಲ್ಲ ನಮ್ಮ ಜಮೀನಿಗೆ ಬಂದು ಕೆಲಸ ಮಾಡ್ತಾರೆ. ಯಾರು ಯಾರಿಗೂ ದುಡ್ಡೇ ಕೊಡಬೇಕಾಗಿಲ್ಲ ಅಂತ.
ಇದೇ ಅಲ್ವಾ ಸಹಕಾರ ತತ್ವ ಅಂದರೆ? ಬೆಳವಣಿಗೆಯ ದಾರಿ ಇದಲ್ವಾ? ಮನೆಯಿಂದ ಮನೆಗೆ, ಹೊಲದಿಂದ ಹೊಲಕ್ಕೆ, ಮನಸ್ಸಿನಿಂದ ಮನಸ್ಸಿಗೆ ಸೇತುವೆಗಳನ್ನು ಕಟ್ಕೊಂಡು ಬದುಕ್ತಾ ಇದ್ವಿ ನಾವು. ಬರ್ತಾ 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 ಗೋಡೆಗಳಾಗ್ಬಿಟ್ವು. ಸೇತುವೆಗಳನ್ನು ಕೆಡವಿ ಗೋಡೆಗಳನ್ನು ಕಟ್ಕೊಂಡ್ಬಿಟ್ವಿ. ಹಾಗಿದ್ದಾಗ ನಮಗೆ ಸಹಕಾರ ತತ್ವವನ್ನು ಕಲಿಸೋದಕ್ಕೆ ಹೊರಗಿನಿಂದ ಯಾರೋ ಬರಬೇಕಾದ ಅನಿವಾರ್ಯತೆ ಬಂದಿದೆ. ಹೊರಗಿನವ್ರು ಯಾರೋ ಸಹಕಾರ ತತ್ವದ ಇಂಪಾರ್ಟೆನ್ಸ್ ಏನು ಗೊತ್ತಾ ಅಂತ ಹೇಳ್ತಾರೆ. ಸುಮ್ಮನೆ ನಮ್ಮ ಗ್ರಾಮಗಳನ್ನು ಒಂದ್ಸಲ ಯೋಚನೆ ಮಾಡಿ ನೋಡಿ, ಗ್ರಾಮದ ವ್ಯವಸ್ಥೆ ಹೆಂಗಿತ್ತು, ಪದ್ಧತಿ ಹೆಂಗಿತ್ತು. ಒಂದು ನಾಲ್ಕು ಕಾರ್ಪೆಂಟರ್ ಮನೆಗಳು, ಒಂದು ನಾಲ್ಕು ಕ್ಷೌರಿಕರ ಮನೆಗಳು, ಇನ್ಯಾರೋ ಒಬ್ಬರು ಅಕ್ಕಸಾಲಿಗರು, ಅಗಶಾಲರು ಅಂತ ಕರೀತಾರೆ ನಾವು, ಅಕ್ಕಸಾಲಿಗರ ಮನೆ ಒಂದೆರಡು ಇರ್ತಿತ್ತು. ಇವತ್ತಿಗೂ ನಾನು ಗಣೇಶ ಚತುರ್ಥಿಯಲ್ಲಿ ನಮ್ಮ ಊರಿನ ಗಣೇಶನ ಪದ್ಧತಿಯನ್ನು ಹೇಳಿದ್ರೆ ಬಹಳ ಜನರಿಗೆ ಬೆಂಗಳೂರವ್ರಿಗೆ ನಂಬಿಕೆನೇ ಬರೋದಿಲ್ಲ. ಹೆಂಗೆ ಅಂದರೆ, ಗಣೇಶನ ಚತುರ್ಥಿ ದಿವಸ ಬೆಳಗ್ಗೆ ಗಾಡಿ ತಗೊಂಡು ಮಾರ್ಕೆಟ್ಗೆ ಹೋಗ್ತಾರೆ, ಹುಡುಕ್ತಾರೆ, ಯಾವ್ದು ಚೆನ್ನಾಗಿದೆಯೋ ಅದನ್ನು ದುಡ್ಡು ಕೊಟ್ಟು ತಗೊಂಡ್ಬರ್ತಾರೆ. ಗಣೇಶ ಮನೆಗೆ ತಂದು ಪೂಜೆ ಮಾಡೋದಂತೆ. ನಮ್ಮೂರು ಹಂಗಲ್ಲ. ನಮ್ಮೂರಲ್ಲಿ ಬಡಿಗ ಅಂದರೆ ಕಾರ್ಪೆಂಟರ್ ಗಣೇಶ ಮಾಡೋದು. ನಮ್ಮ ಕುಟುಂಬಕ್ಕೆ ಯಾರು ಗಣೇಶ ಮಾಡೋದು ಅಂತ ಫಿಕ್ಸ್ ಇರುತ್ತೆ, ಇವರೇ ಮಾಡ್ತಾರೆ ಅಂತ. ನಾವು ಹೋಗಿ ಅವ್ರಿಗೆ ಆರ್ಡರ್ ಕೊಡಬೇಕಾಗಿಲ್ಲ. ನಮ್ಮ ಮನೆಗೆ ಅಂತ ಗಣೇಶನ್ ಮಾಡಿರ್ತಾನೆ ಅವನು. ನಮ್ಮ ಮನೆಯ ಗಣೇಶನಿಗೆ ಒಂದು ಬಣ್ಣ ಇದೆ, ಸಿಂಧೂರ ಗಣೇಶ ನಮ್ಮದು, ಅದೇ ಬಣ್ಣ ಮಾಡ್ತಾನೆ ಅವನು. ನಮ್ಮಲ್ಲಿ ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ ಅಕಸ್ಮಾತ್ ಆಸ್ತಿ ಹಂಚ್ಕೊಂಡು ಡಿವೈಡ್ ಆದರೆ, ಹಾಗೆ ಅವನು ಕೂಡ ಡಿವೈಡ್ ಆಗುವಾಗ ನಾನು ಈ ಮನೆಗೆ ಮಾಡ್ತೀನಿ, ನಾನು ಈ ಮನೆಗೆ ಮಾಡ್ತೀನಿ ಅಂತ ನಿರ್ಧಾರ ಮಾಡ್ತಾರೆ. ಗಣೇಶನ್ ತರೋದಕ್ಕೆ ಹೋದಾಗ ದೊಡ್ಡ ತಟ್ಟೆಯಲ್ಲಿ ನಾವು ಆ ವರ್ಷ ಬೆಳೆದ ಕಾಳುಗಳನ್ನು ತಗೊಂಡು ಹೋಗ್ತೀವಿ, ಒಂದು ಹೊಸ ಸೀರೆ ಇಟ್ಕೋತೀವಿ, ತಾಂಬೂಲ ಇಟ್ಕೋತೀವಿ, ಅದ್ರ ಜೊತೆಗೆ ಒಂದಷ್ಟು ದುಡ್ಡು ಇಡ್ತೀವಿ. ದುಡ್ಡಿಗಾಗಿ ಮಾರೋ ಪದ್ಧತಿ ಅಲ್ಲ ಅದು. ಅವನು ಮನೆಗೆ ಹೋಗಿ ಆ ತಾಂಬೂಲದ ತಟ್ಟೆ ಕೊಟ್ಟರೆ ಎಷ್ಟು ದುಡ್ಡು ಕೊಟ್ಟಿದ್ದೀರಿ ಅಂತ ನೋಡೋದಿಲ್ಲ ಅವನು. ಓ, ಸುಭಾಷ್ ಹನುಮಕ್ಕನವ್ರ ಮನೆಯವ್ರು ಗಣೇಶನ್ ತಗೊಂಡು ಹೋಗಕ್ಕೆ ಬಂದು, ನಮ್ಮ ತಂದೆ ಹೆಸರು ಸುಭಾಷ್ ಹನುಮಕ್ಕನವ್ರ ಮನೆಯವ್ರು ಗಣೇಶನ್ ತಗೊಂಡು ಹೋಗಕ್ಕೆ ಬಂದಿದ್ದಾರೆ. ಗಣೇಶ ಚತುರ್ಥಿಯ ಸಂಜೆ ಅವನ ಮನೆಯಲ್ಲಿ ಒಂದಷ್ಟು ಚೀಲ ಕಾಳುಗಳು ತುಂಬಿರ್ತವೆ. ಆತನ ಹೆಂಡತಿಗೆ ಮತ್ತು ಹೆಣ್ಣು ಮಕ್ಕಳಿಗೆ 10-15 ಸೀರೆ ಬಂದಿರ್ತವೆ, ಜೊತೆಗೆ ಒಂದಷ್ಟು ಕಾಸು ಬಂದಿರುತ್ತೆ. ಅವನ ಜೀವನ ನಡೆಯೋದು ಹಾಗೆ. ನಮ್ಮ ಮನೆಯಲ್ಲಿ ಯಾವುದೇ ಮದುವೆ ಆದರೂ ಅವ್ರನ್ನ ಬಿಟ್ಟು ಅವ್ರಿಗೆ ಏನನ್ನೂ ಕೊಡದೆ ನಾವು ಮದುವೆ ಮಾಡ್ಕೊಳ್ಳಂಗಿಲ್ಲ. ನಮ್ಮ ಮನೆಯ ಕುಂಬಾರನಿಗೆ, ನಮ್ಮ ಮನೆಯ ಕಂಬಾರನಿಗೆ, ನಮ್ಮ ಮನೆಯ ಬಡಿಗನಿಗೆ, ನಮ್ಮ ಮನೆಯ ಅಕ್ಕಸಾಲಿಗನಿಗೆ, ನಮ್ಮ ಮನೆಯಲ್ಲಿ ಮದುವೆ ಆದಾಗ ಏನೋ ಒಂದು ಕಳಿಸ್ತೀವಿ. ಈ ತತ್ವದಡಿಯಲ್ಲಿ ಹಳ್ಳಿಗಳ ನಡ್ಕೊಂಡು ಹೋದವು. ನಗರ ಅಂತ ಬಂದ ಮೇಲೆ ಸಿಸ್ಟಮ್ ಹಾಳಾಗೋತಷ್ಟೆ. ಎಲ್ಲದಕ್ಕೂ ದುಡ್ಡು, ಎಲ್ಲದಕ್ಕೂ ದುಡ್ಡು. ಮುಂಚೆ ಎಲ್ಲ ಈಗಲೂ ನೀವು ಹಳ್ಳಿಗೆ ಹೋದ್ರೆ ಇದೆ, ಒಬ್ರಿಗೊಬ್ರು ತುಂಬ ಕಿತ್ತಾಡ್ಕೊಳ್ಳೋದಿಲ್ಲ, ಜಗಳ ಮಾಡ್ಕೊಳ್ಳೋದಿಲ್ಲ. ಹಿಂಗ್ಯಾಕೆ ಅಂತ ಕೇಳಿದ್ರೆ ಹೇಳ್ತಾರೆ, ಸತ್ರೆ ಕೆಟ್ಟರೆ ಬೇಕಾಗತ್ತೆ ಅಂತಾರೆ. ಮನೇಲಿ ಏನೋ ಒಂದು ಫಂಕ್ಷನ್ ಆಗುತ್ತೆ, ಯಾರೋ ತೀರ್ ಹೋಗ್ತಾರೆ, ಅಂಥ ಟೈಮ್ನಲ್ಲಿ ಬೇಕಾಗ್ತಾರಪ್ಪ ಜನ. ನಮ್ಮ ಮನೆಗಳಲ್ಲಿ ಮದುವೆ ಆದರೆ ವೀಳ್ಯ ಕೊಟ್ಟು ಬರ್ತಾರೆ ಮನೆ ಮನೆಗೆ, ಹಂದ್ರ ಹಾಕಕ್ಕೆ ಬನ್ನಿ ಅಂತ.
ಇಲ್ಲಿ ಬಂದರೆ ಪೆಂಡಾಲ್ ಹಾಕಿ ಇಟ್ಬಿಡ್ತಾರೆ ಅಷ್ಟೇ, ಅಥವಾ ಚೌಲ್ಟ್ರಿ. ಯಾರು ಯಾಕೆ ಬೇಕು? ಅಡುಗೆ ಮಾಡೋಕ್ಕೆ ಜನ ಬೇಕಲ್ಲ ಹಳ್ಳಿಗಳಲ್ಲಿ ಮದುವೆ ಆದರೆ, ಅದಕ್ಕೆ ಕರೆದು ಬರ್ತಾರೆ ಅಡುಗೆ ಮಾಡೋಕ್ಕೆ ಬನ್ನಿ ಅಂತ. ಇಲ್ಲಿ ನಾವು ಕಾಂಟ್ರಾಕ್ಟ್ ಕೊಟ್ಬಿಡ್ತೀವಲ್ಲ, ಚೌಲ್ಟ್ರಿ ಅವರೇ ಕಾಂಟ್ರಾಕ್ಟಿಗೆ ಕೊಟ್ಬಿಡ್ತಾರೆ. ಎಲ್ಲಿ ತನಕ ಅಂದರೆ ಚೌಲ್ಟ್ರಿಯ ಮುಂದೆ ನಿಂತ್ಕೊಂಡು ನಗನಗತಾ ಅತಿಥಿಗಳನ್ನು ಸ್ವಾಗತಿಸೋದಕ್ಕೂ ದುಡ್ಡು ಕೊಟ್ಟರೆ ಜನ ಸಿಗ್ತಾರೆ ಇಲ್ಲಿ. ಅವರವರ ಮಧ್ಯದಲ್ಲಿ ಕಾಂಪಿಟೇಷನ್ ಇರುತ್ತೆ. ಕೋಆಪ್ರೇಷನ್ನಿಂದ ಕಾಂಪಿಟೇಷನ್ಗೆ ಈ ಜಗತ್ತು ಹೆಂಗೆ ಬಂದು ಬಿಟ್ಟಿದೆ ಅನ್ನೋದಕ್ಕೆ ಇದಕ್ಕಿಂತ ದುರಂತ ಇನ್ನೇನಿದೆ. ಒಂದು ಸಲ ನಾವು ನಡೆದು ಬಂದ ಹಾದಿಯನ್ನು ಒಂದು ಸಲ ವಾಪಸ್ ತಿರುಗಿ ನೋಡಬೇಕಾದ ಅವಶ್ಯಕತೆ ಇದೆ ಅನ್ಸುತ್ತೆ ನನಗೆ. ಒಂದು ಬ್ಯಾಂಕನ್ನು, ಒಂದು ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯನ್ನು ಇಷ್ಟು ಚಂದ ಕಟ್ಟಿ ನಿಲ್ಲಿಸಿ, 22ನೇ ವಾರ್ಷಿಕೋತ್ಸವ ಇವತ್ತು, ಕರೆಕ್ಟ್ ಅನ್ಕೋದು, 22ನೇ ವಾರ್ಷಿಕೋತ್ಸವ, ಈ ಕುಟುಂಬದ ಸದಸ್ಯರಂತೆ ಸೇರಿದ್ದೀರಿ ಅನ್ನೋದಾದರೆ ಮತ್ತೊಮ್ಮೆ ಯಾಕೆ ಸಮಾಜ ಹಿಂಗಿರಬಾರ್ದು, ಮತ್ತೊಮ್ಮೆ ಯಾಕೆ ಊರುಗಳು ಹಿಂಗಿರಬಾರ್ದು, ಎಷ್ಟು ಸಮಸ್ಯೆಗಳಿಗೆ ಪರಿಹಾರ ಇದು. ನಾನು ಸುಮ್ಮನೆ ಯೋಚನೆ ಮಾಡ್ತಾಯಿದ್ದೆ, ಪಾವಗಡ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸದಸ್ಯರೆಲ್ಲರೂ ಒಂದೇ ಏರಿಯಾದಲ್ಲಿದ್ದರೆ ಆ ಏರಿಯಾದಲ್ಲಿ ಕಸ ಗುಡಿಸೋರು ಬರಲಿಲ್ಲ, ಅಲ್ಲಿ ಇಲ್ಲಿ ಕಸ ಬಿದ್ದಿದೆ ಅನ್ನೋ ಸಮಸ್ಯೆನೇ ಇರೋದಿಲ್ವೇನಪ್ಪ. ನೀವು ನೀವೇ ಮಾತಾಡ್ಕೊಂಡು ಸರಿ ಮಾಡ್ಕೋತೀರಿ. ರಸ್ತೆ ಗುಂಡಿ ಬಿದ್ದಿದೆ, ಇನ್ನೇನೋ ಚರಂಡಿ ಕಟ್ಕೊಂಡಿದೆ, ಆ ಥರ ಸಮಸ್ಯೆಗಳೇ ಇರೋದಿಲ್ಲ. ಸಹಕಾರ ತತ್ವದ ಮೇಲೆ ಒಂದು ಊರಿದ್ರೆ ಹೆಂಗಿರುತ್ತೆ ಅನ್ನೋದಕ್ಕೆ ಬಹುಶಃ ನೀವೆಲ್ಲ ಸೇರೋ ಒಂದು ಕಡೆ ಇದ್ದರೆ ಅದಕ್ಕೊಂದು ಉದಾಹರಣೆ ಆಗುತ್ತೆ. ಅಂಥ ಉದಾಹರಣೆಗಳು ನಮ್ಮಲ್ಲಿ ಸುಮಾರು ಸಿಗ್ತವೆ. ಇದೊಂದು ಪ್ರಯತ್ನವೇ ನನಗೆ ಬಹಳ ಖುಷಿಯಾಗುತ್ತೆ. ಕೆಲವು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳ ಬಗ್ಗೆ ಕೇಳಿದ್ದೆ ನಾನು, ಬಹಳ ಚೆನ್ನಾಗಿ ನಡೀತಾ ಇದೆ ಅನ್ನುವಾಗಲೇ ಯಾವುದೋ ಒಂದು ಭ್ರಷ್ಟಾಚಾರದ ವಿಷಯ ಹೊರಗೆ ಬಂದುಬಿಡ್ತು, ಏನೋ ಇದ್ದದ್ದೇನೋ ಆಗ್ಬಿಡ್ತು. ಅಂಥ ಕರಿ ನೆರಳು ಇದಕ್ಕೆ ತಾಗದೇ ಇರಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ. ದುಡ್ಡು ಹಾಕಿರುವ ಪ್ರತಿಯೊಬ್ಬರಿಗೂ, ಇದರಲ್ಲಿ ಬಂಡವಾಳ ಅಂತೀರೋ ಇನ್ನೇನಂತೀರೋ ಠೇವಣಿ ಅಂತೀರೋ, ಆ ಪ್ರತಿಯೊಬ್ಬರಿಗೂ ಅದೊಂದು ಸಮಾಧಾನ ತಲುಪಿದ್ರೆ ಸಾಕು.